ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಮಲೆನಾಡು ಭಾಗದಲ್ಲಿ ಭತ್ತವನ್ನು ತೋರೋದಕ್ಕೆ ಬೇರೆ ಬೇರೆ ಉಪಕರಣಗಳನ್ನು ಬಳಸಿ ಭತ್ತವನ್ನು ಕ್ಲೀನ್ ಮಾಡ್ತಿದ್ದಾರೆ. ಹಾಗೆಯೇ ನಾವು ಇವತ್ತು ಎಲೆಕ್ಟ್ರಿಕ್ ಮೋಟ್ರ್ಗಳನ್ನು ಮೋಟ್ರನ್ನು ಬಳಸಿ ಅದಕ್ಕೆ ಫ್ಯಾನನ್ನು ಕುಳ್ ಕುಳ್ಳಿಸಿ ಅದನ್ನು ಭತ್ತವನ್ನು ಯಾವ ಥರ ಕ್ಲೀನ್ ಮಾಡ್ಬೋದು ಅಂತ ನೋಡ್ತಾ ಇದ್ದೀವಿ. ಆ ಮಿಷಿನ್ ಯಾವ ಥರ ವರ್ಕ್ ಆಗುತ್ತೆ, ಏನು ಅದರ ಪ್ರೈಸ್ ಏನು ಅಂತ ನೋಡ್ಬೋದು. ಬನ್ನಿ ತಿಳಿಸ್ಕೊಡ್ತೀನಿ ನಿಮಗೆ.
ನೀನೇ ರೆಡಿ ಮಾಡಿಸಿದ್ದು?
ನಾನೇ ರೆಡಿ ಮಾಡಿಸಿರೋದು ಇದು.
ಎಷ್ಟು ಬಿತ್ತು?
ಟೋಟಲ್ ಸ್ಟ್ಯಾಂಡು ಮತ್ತು ಪೈಪ್ ಪಂಪು ಇದಿಷ್ಟು ಸೇರಿ ಸಟ್ಟಿಗೆ ಹತ್ತು ಹನ್ನೊಂದು ಸಾವಿರ ರೂಪಾಯಿ ಬಿದ್ದಿದೆ.
ಹಾಂ. ಓ, ಎಷ್ಟು ದೂರ ಬೇಕಾದ್ರೆ ಹಾಕಿಬೋದಾ?
ವಯರೆಲ್ಲ ಸೇರಿ. ಎಷ್ಟು ದೂರ ಬೇಕಾದ್ರೆ ಹಾಕಿಬೋದು.
ಎಷ್ಟು ದೂರ ಸುಮ್ಮನೆ ನಿಮ್ಮದು ನಿಮ್ಮ ಹತ್ರ ಇರೋದೀಗ?
ನಮ್ಮ ಹತ್ರ ಇರೋದು ಈಗ ಸುಮಾರಷ್ಟು ದೂರ ಇದೆ.
ಹ್ಞೂ.
ಅಳತೆ ಮಾಡಲ್ಲ ನಾನು ಇನ್ನು.
ಅಲ್ಲ, ಅಂದಾಜು ಎಷ್ಟು ಹೇಳಿ?
ಅಂದಾಜು ಒಂದು ನೂರು ಮೀಟ್ರು.
ನೂರು ಮೀಟ್ರ್ ಬರುತ್ತಾ?
ಹಾಂ, ಬಾಯ್.
ಓ, ಸ್ಟ್ಯಾಂಡು ಎಲ್ಲ ಹಾಕಿ ಸ್ಟ್ಯಾಂಡ್ ಫಿಟ್ ಮಾಡ್ಬೋದು ಅದಕ್ಕೆ.
ಹ್ಞೂ.
ಹೆಂಗೆ ಬೇಕಾ ತಗೋಗ್ಬೋದು, ಎಲ್ಲಿ ಬೇಕಾದ್ರೆ ತಾವು ಇಟ್ಕೋಬೋದಾ?
ಓ, ಬೈಕ್ ಮೇಲೆ ಕಟ್ಕೋಬೋದು.
ಹಾಂ ಹಾಂ, ಈಸಿ.
ಈಸಿ.
ಎಲ್ಲಿ ಮಾಡಿಸ್ರಿ ಇದನ್ನ?
ಇದು ಸಿರ್ಸಿ ಪಂಪ. ಈ ಮೇಲಿನ ಪಂಪ್ ತಂದು ಬಂದ್ಬಿಟ್ಟು ಸಿರ್ಸಿ.
ಹ್ಞೂ.
ಇದು ಸ್ಟ್ಯಾಂಡು ಊರಲ್ಲೇ ಮಾಡಿಸಿರೋದು.
ಓ, ಊರಲ್ಲಿ ವೆಲ್ಡಿಂಗ್ ಶಾಪಾಗಿ ಮಾಡಿಸ್ತೀರಿ?
ಹಾಂ, ವೆಲ್ಡಿಂಗ್ ಶಾಪಲ್ಲಿ ಮಾಡಿಸಿರೋದು.
ಓ, ಭಾರಿ ತುರಿದ್ರೆ ಹೀಟ್ ಆಗುತ್ತೆ ಮತ್ತು ಪಂಪು?
ಪಂಪು ಹೀಟು ಗೀಟು ಏನಾಗಲ್ಲ.
ಹ್ಞೂ. ನಿಮ್ಗೆ ರಾತ್ರಿ ಆದರೆ ಹೆಂಗೆ ತುರ್ತೀರ ಮತ್ತೆ?
ರೈಟು.
ಲೈಟ್ ವ್ಯವಸ್ಥೆ ಇದ್ರಾಗೆ ಮಾಡ್ಕಿದ್ದೀರಿ?
ಹಾಂ, ಇದರಲ್ಲೇ ಇದೆ ನೋಡಿ.
ಹಾಂ ಹಾಂ, ಬಲ್ಪ್ ಹಾಕಿ ಇಲ್ಲ ಲೈಟ್ ಮಾಡ್ಕಿತ್ತೀರಿ ನೀವು.
ಹಾಂ,
ಸಿದ್ದಾಪುರದಾಗ ಎಲ್ಲಿದ್ರೂ ತಿರ್ತೀರಿ, ಯಾವ ಮೂಲೆಗೆ ಬಂದ್ರೆ ಫೋನ್ ಮಾಡಿದ್ರೆ ನೀವು?
ಯಾವ ಮೂಲೆಯಲ್ಲಿ ಬೇಕಾದ್ರೆ ಫೋನ್ ಮಾಡಿ.
ಹಾಂ, ತುರ್ತೀರಿ, ಹೋಗ್ತೀರಿ.
ಓಕೆ,
ನಿಮ್ಮ ನಂಬರು?
ನಂಬರ್ ಬರ್ಕೊಳ್ಳಿ, ಕೊಡ್ತೆ.
ಹಾಂ ಹಾಂ, ಹೇಳು. ನಂಬರ್ ಹೇಳ.
ತೊಂಬತ್ತ್ಮೂರು ಐವತ್ತ್ಮೂರು ಮೂವತ್ತೈದು ಹದಿನೆಂಟು ಐವತ್ತೇಳು.
ಹಾಂ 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 ಹ್ಞೂ, ಸರಿ. ಈ ನಂಬರಿಗೆ ಫೋನ್ ಮಾಡಿದ್ರೆ ನೀವು ಯಾವ ಮೂಲೆ ಬಂದು ಹೋಗಿ ತೂರು ಕೊಡ್ತಿರ್ಬೇಕು.
ತೂರ್ತಿ ಸಿದ್ದಾಪುರದ ಒಳಗಡೆ ಎಲ್ಲೇ ಇದ್ದರೂ ಬಂದು ತೂರ್ತೀವಿ.
ನಿಮ್ಮ ಕರೆಂಟಿಂದ ಮಾತ್ರ ನಿಮ್ಮ ಇರ್ತೀರಿ, ಕೆರೋಸಿನ್ ಪೆಟ್ರೋಲ್ ಆ ಥರದ್ದು ಯಾವುದೂ ಇಲ್ಲ?
ಯಾವ ತ ಯಾವ ಥರ ಇಲ್ಲ.
ಕರೆಂಟ್ ಇರ್ಬೇಕು ನಿಮ್ಮ ಹತ್ರ. ನಿಮ್ಮ ಅವ್ರ ಮನೆಗೆ ನೀವು ಅಲ್ಲಿ ಹೋಗಿ ತೂರ್ತೀರಲ್ಲ?
ತೂರ್ತೀವಿ ತೂರ್ತೀವಿ ಆ ಥರ.
ಹಾಂ, ಸರಿ.
ನೀವು ಇಲ್ಲಿ ನೋಡ್ಬೋದು ಯಾವ ಥರ ತೋರ್ತಾ ಇದ್ದಾರೆ ಅಂತ. ಸೊ ನಿಮಗೇನಾದರೂ ಇದರ ಅವಶ್ಯಕತೆ ಇದ್ದರೆ ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಅವ್ರು ನಿಮಗೆ ಯಾವುದೇ ಪ್ಲೇಸಿಗೆ ಬಂದು ತೂರ್ ಕೊಡ್ತಾರೆ.